ಹಾ ಹಾ, ಎಷ್ಟು ಸೊಗಸಾಗಿದೆ ಈ ವಾತಾವರಣ. ಈ ವಾತಾವರಣ ನೋಡ್ತಾ ಇದ್ರೆ ಮರಳಿ ಪೇಟೆಗೆ ಹೋಗಲು ಮನಸ್ಸೇ ಬರ್ತಾ ಇಲ್ಲ. ಅದರಂತೆ ಇಲ್ಲಿ ಇರುವ ಹಕ್ಕಿ ಪಕ್ಷಿಗಳು, ಗಿಡ ಗಂಟೆಗಳು ಇವನ್ ನೋಡ್ತಾ ಇದ್ರೆ ನನ್ನ ಮೈಮನವೇ ರೋಮಾಂಚನಗೊಳ್ತಾ ಇದೆ ಅಲ್ಲ. ಮೇಲಾಗಿ ನಮ್ಮ ತಂದೆ ಹೇಳಿದಂತೆ ಇದನ್ನೇ ಊರಲ್ಲಿ ಇಟ್ಕೊಂಡು ಕಾಲ ಕಳೆಯೋದು ಒಂದೇ ನನ್ನ ಜೀವನ ಅಂತ ನನ್ಗೀಗ ಅನಿಸ್ತಾ ಇದೆ.
ಇಂಥ ದಟ್ಟವಾದ ಅರಣ್ಯದಲ್ಲಿ ಒಬ್ಳೇ ನಿಂತಿರುವಳಲ್ಲ, ಯಾರಿರಬಹುದು ಈ ಛಲವೇ? ಹಲೋ, ಒಬ್ಳೇ ನಿಂತು ಏನು ಮಾಡುತ್ತಿರುವಿರಿ?
ಈ ಸೃಷ್ಟಿಯ ಸೊಬಗನ್ನು ಸವಿಯುತ್ತಾ ಸಂತೋಷ ಪಡ್ತಾ ಇದೆ. ಅಂದ ಹಾಗೆ ನಿಮ್ಮನ್ನ ನೋಡ್ತಾ ಇದ್ರೆ ಊರಿಗೆ ಹೊಸಬ್ರು ಅಂತ ಕಾಣಿಸ್ತಾ ಇದ್ದೀರಾ.
ನಾನೇನು ಈ ಊರಿಗೆ ಹೊಸವನಲ್ಲ. ಈ ಊರ ಬಡ ರೈತ ಶಿವಣ್ಣನ ತಮ್ಮ ರವಿ ಅಂತ. ತಾವ್ಯಾರಂತ ಪರಿಚಯ ಮಾಡಿಕೊಡಬಾರ್ದೆ?
ನಾನೀ ಊರು ಆಗರ್ಭ ಶ್ರೀಮಂತ ಸತ್ಯಜೀತನ ಏಕೈಕ ಪುತ್ರಿ ಹೇಮಾ ಅಂತ. ಅಂದ ಹಾಗೆ ತಾವೇನು ಕೆಲಸ ಮಾಡ್ತಾ ಇದ್ದೀರಾ?
ಹೇಮಾ, ನಮ್ಮಂತ ಬಡವರಿಗೆ ಸರ್ಕಾರಿ ಕೆಲಸ ಸಿಗುವುದು ತುಂಬಾ ಕಷ್ಟ. ಈ ದೇಶದಲ್ಲಿ ಲಂಚವೆಂಬ ಶಬ್ದಕ್ಕೆ ಮುಕ್ತಿ ಸಿಕ್ಕಾಗಲೇ ನಮ್ಮಂತವರಿಗೆ ಕೆಲಸ.
ನೌಕರಿ ಸಿಗದಿದ್ರೆ ಏನಾಯ್ತು ಬಿಡಿ, ನೀವೇನೋ ಗಂಡಸರು ಎಲ್ಲಾದ್ರೂ ಹೋಗಿ ಜೀವನವನ್ನು ನಡೆಸುತ್ತೀರಾ. ಆದ್ರೆ ಹೆಣ್ಣು ಮಕ್ಕಳ ಜೀವನ ಹಾಗಲ್ವಲ್ಲ. ಎಷ್ಟೇ ಸಾಲಿ ಕಲ್ತ್ರು ಕೂಡ ಮದುವೆ ಆಗೋದಕ್ಕಿಂತ ಮುಂಚೆ ವರದಕ್ಷಿಣೆ ಎಂಬ ಭೂತನ್ನು ಹೊತ್ತು ನಿಂತಿರ್ತಾರೆ. ಅಂತವ್ರಿಗೆ ನಾವು ನೀವು ಕೂಡಿ ಏನಾದ್ರೂ ಸಹಾಯ ಮಾಡ್ಲೇಬೇಕಲ್ಲ.
ಎಂತ ಗುಣ ನಿನ್ನದು! ಲೆಕ್ಕವಿಲ್ಲದಷ್ಟು ಆಸ್ತಿ ಅಂತಸ್ತು ತುಂಬಿಕೊಂಡು ಬಡವರ ಸಲುವಾಗಿ ಚಿಂತೆ ಮಾಡುತ್ತಿರುವಿಯಲ್ಲ. ಶ್ರೀಮಂತರ ಮಕ್ಕಳು ಹೀಗಿದ್ದರೆ ನಮ್ಮ ದೇಶದಲ್ಲಿ ಬಡತನವೆಂಬ ಶಬ್ದಕ್ಕೆ ಜಾಗವೇ ಇಲ್ಲ.
ಇರ್ಲಿ ಬಿಡಿ, ನೀವು ಮುಂದೆ ಏನ್ ಮಾಡ್ಬೇಕು ಅಂತ ಮಾಡಿದ್ದೀರಿ?
ಈಗ ತಾನೇ I P S ಪರೀಕ್ಷೆ ಮುಗಿಸಿಕೊಂಡು ಊರಿಗೆ ಕಾಲಿಡುತ್ತಿದ್ದೇನೆ. ಮುಂದೆ I P S ಅಧಿಕಾರಿಯಾಗಿ ಈ ದೇಶದಲ್ಲಿ ನಡೆಯುತ್ತಿರುವ ಅನ್ಯಾಯ ಅಕ್ರಮಗಳನ್ನು ತಡೆಗಟ್ಟಿ ಈ ದೇಶ ಸೇವೆ ಮಾಡಬೇಕೆಂದಿರುವೆನು. ಹಾ, ನೀನು?
ನಾನು ಕೂಡ ಇದೀಗ ತಾನೇ ಎಂ ಬಿ ಬಿ ಎಸ್ ಮುಗಿಸಿದ್ದೇನೆ. ಅದಕ್ಕೆ ಈ ಹಳ್ಳಿಯಲ್ಲಿ ನಮ್ಮ ತಂದೆಗೆ ಹೇಳಿ ಒಂದು ಹಾಸ್ಪಿಟಲ್ ಕಟ್ಸಿದ್ರೆ ಈ ಹಳ್ಳಿಯ ಜನರ ಸೇವೆ ಮಾಡ್ಬೇಕೆನ್ನೋದೇ ನನ್ನ ಆಸೆ ಆಗಿದೆ.
<laughs> ಈ ಹಳ್ಳಿಯ ಜನರ ಮೇಲೆ ಅದೆಷ್ಟು ಕರುಣೆ, ಪ್ರೀತಿ, ವಿಶ್ವಾಸ ತುಂಬಿಕೊಂಡಿದೆ ನಿನ್ನಲ್ಲಿ. <laughs> ಇದಕ್ಕೆ ನಿಮ್ಮ ಅಪ್ಪ ಒಪ್ಪುವರೇನು?
ನನ್ನ ಅಪ್ಪ ಒಪ್ಪೇ ಒಪ್ತಾರೆ. ಯಾಕಂದ್ರೆ ನನ್ನ ಮಾತನ್ನು ಅವ್ರು ಯಾವಾಗ್ಲೂ ತಿರಸ್ಕಾರ ಮಾಡೋದಿಲ್ಲ. ನನಗೋಸ್ಕರ ತಮ್ಮ ಪ್ರಾಣವನ್ನು ಕೊಡಲು ಸಿದ್ಧ. ಮೇಲಾಗಿ ಈ ಜನರ ಯೋಗಕ್ಷೇಮದ ಬಗ್ಗೆ ನಮ್ಮ ತಂದೆಯವರು ಯಾವಾಗ್ಲೂ ಯೋಚನೆ ಮಾಡ್ತಾನೆ ಇರ್ತಾರೆ. ಅಂದಾಗ ಒಂದು ಹಾಸ್ಪಿಟಲ್ ಕಟ್ಟಿಸಿಕೊಡಲ್ಲ ಅಂದ್ರೆ ಹೇಗೆ ರೀ?
ನೀನು ತಿಳಿದುಕೊಂಡಂತೆ ನಿಮ್ಮಪ್ಪ ಅಂತ ಒಳ್ಳೆಯ ಮನುಷ್ಯನಲ್ಲ. ಬಡವರ ರಕ್ತ ಕುಡಿದು ಅವರ ಬಾಯಿಗೆ ಬೆಂಕಿ ಇಟ್ಟು ಅವರನ್ನು ಕಾಲ್ ಕೆಳಗೆ ಹಾಕಿ ತುಳಿದಾಡಿ ಮೆರೆಯುತ್ತಿರುವ ಅವನೊಬ್ಬ ಈ ಕಲಿಯುಗದ ರಾಕ್ಷಸ.
ನೋಡಿ, ನಮ್ಮ ತಂದೆಯವರು ದೇವರಂತವ್ರು, ಅವ್ರಿಗೆ ಈ ರೀತಿ ಎಲ್ಲ ಮಾತಾಡ್ಬೇಡಿ. ಅಕಸ್ಮಾತ್ ಈ ರೀತಿ ಮಾತಾಡ್ದೆಲ್ಲ ವಿಷಯ ನಮ್ಮ ತಂದೆಗೆ ಗೊತ್ತಾದ್ರೆ?
ನಮಗೇನು ಹೊಸದು ಬಿಡು, ಗೊತ್ತಾದರೆ ಮನೆಗೆ ಕರೆಯಿಸಿ ಕಂಬಕ್ಕೆ ಕಟ್ಟಿ ಹೊಡಿಸುತ್ತಾರೆ, ಎಲ್ಲ ಸಾಯಿಸುತ್ತಾರೆ. ಆದರೆ ನೀನು ಅವರ ಮನೆಯಲ್ಲಿ ಜನಿಸಬಾರದಾಗಿತ್ತು.
ಅಂದರೆ ನೀವು ಹೇಳ್ತಿರೋ ಮಾತು ಸತ್ಯವೇ?
ಸತ್ಯ ಸತ್ಯವನ್ನು ಸತ್ಯವನ್ನಾಗಿ ಮಾಡಿ ಬಡವರಿಗೆ ದುರ್ಯೋಧನನಾಗಿ, ಬಡ ಹೆಣ್ಣು ಮಕ್ಕಳಿಗೆ ಕಾಮುಕನಾಗಿ, ಈ ಹಳ್ಳಿಯ ಜನರಿಗೆ ಕಿರಾತಕನಾಗಿ ಮೆರೆಯುತ್ತಿದ್ದಾನೆ ಅಂದಾಗ ಅವನಿಗೆಲ್ಲಿಂದ ಬರಬೇಕು ನೀ ಹೇಳುವ ಒಳ್ಳೆಯ ಗುಣ?
ಇರ್ಲಿ, ಇದಕ್ಕೇನಾದ್ರೂ ಸಾಕ್ಷಿ ಇದೆಯಾ ನಿಮ್ಮ ಹತ್ರ?
ಸಾಕ್ಷಿ ಈ ಊರ ಜನರ ಮುಗ್ಧ ಮನಸ್ಸೇ ಸಾಕ್ಷಿ, ಅವರು ಅನುಭವಿಸುತ್ತಿರುವ ಕಷ್ಟಗಳೇ ಸಾಕ್ಷಿ. ನಿಮ್ಮಪ್ಪನ ದೌರ್ಜನ್ಯಕ್ಕೆ ಸಿಲುಕಿ ಸಾಯುವವರೆಗೆ ನಿಮ್ಮ ಜಮೀನಿನಲ್ಲಿ ತಮ್ಮ ರಕ್ತವನ್ನು ಭೂಮಿ ತಾಯಿಗೆ ದಾರಿ ಎರೆದು ದುಡಿಯುತ್ತಿದ್ದಾರಲ್ಲ, ಇದೇ ಸಾಕ್ಷಿ. ಜೀತ ಪದ್ಧತಿ ಎಂಬುದು ಉಳಿದಿದ್ದರೆ ಅದು ನಿಮ್ಮ ಮನೆತನದಲ್ಲಿ ಮಾತ್ರ.
ಇಲ್ಲ, ಇದನ್ ಮಾತ್ರ ನಾನು ನಂಬೋದಿಲ್ಲ. ಯಾಕಂದ್ರೆ ನನ್ನ ತಂದೆ ಒಳ್ಳೆಯವರು. ಇಂದಿನ ನಾಳೆ ಆದ್ರೆ ಒಂದು ಹಾಸ್ಪಿಟಲ್ ಕಟ್ಟಿಸಿಕೊಡ್ತಾರೆ ಎಂಬ ನಂಬಿಕೆ ನನಗಿದೆ.
ಅವನು ನಿನಗೆ ಕಟ್ಟಿಸಿಕೊಡೋದು ಹಾಸ್ಪಿಟಲ್ ಅಲ್ಲ, ಸರಾಯ್ ಫ್ಯಾಕ್ಟ್ರಿ. ಅದೇ ಸರಾಯನ್ನು ಹಳ್ಳಿ ಹಳ್ಳಿಗೆ ಸಪ್ಲೈ ಮಾಡಿ ಸಂತೋಷದಿಂದ ದುಡಿದು ತಿನ್ನುತ್ತಿರುವ ಬಡ ಕುಟುಂಬಗಳು ಹಾಳಾಗಿ ಹೋಗುವಂತೆ ಮಾಡಿ ಕೋಟ್ಯಾಧಿಪತಿಯಾಗಿ ಮೆರೆಯುತ್ತಿದ್ದಾನೆ. ನೀನು ಅನುಭವಿಸುತ್ತಿರುವ ಈ ಸುಖದಲ್ಲಿ ಇದರಲ್ಲಿ ಈ ಹಳ್ಳಿಯ ಜನರ ರಕ್ತ ಲೇಪನವಾಗಿದೆ. ಇದು ನಿನಗೆ ನೆನಪಿರಲಿ.
ಅಯ್ಯೋ, ನಾನೆಂತ ಪಾಪಿಯ ಹೊಟ್ಟೆಯಲ್ಲಿ ಜನಿಸಿ ಬಂದ್ಬಿಟ್ಟೆ. ಅಂತವರ ಮಗಳಾಗಿ ನಾನು ಬದುಕಿರ್ಬೇಕಾ? ಇಲ್ಲ, ನಾನು ಬದುಕಬಾರ್ದು, ನಾನು ಸಾಯ್ಬೇಕು.
ನೆಲ್ಲ ಹೇಮ, ಸತ್ತು ಏನು ಸಾಧಿಸುವೆ? ನಿಮ್ಮಂತ ಮಹಿಳೆಯರು ತಲೆ ಎತ್ತಿ ಕೈಯಲ್ಲಿ ಮಚ್ಚು ಹಿಡಿದಾಗಲೇ ಅಂತವರ ಸರ್ವನಾಶ. ನಾರಿ ಮುನಿದರೆ ಮಾರಿ ಎಂಬ ಗಾದೆಯನ್ನು ನಿಜ ರೂಪ ಮಾಡಿ ತೋರಿಸು ಈ ಮಹಿಳೆಯರ ಯುಗದಲ್ಲಿ.
ಹೌದು ರವಿ, ನಮ್ಮಪ್ಪನಂತ ನೀಚರು ಈ ಸಮಾಜದಲ್ಲಿ ಬದುಕಿರಬಾರ್ದು, ಅವರು ಸರ್ವನಾಶವಾಗ್ಲೇಬೇಕು. ಅದಕ್ಕೋಸ್ಕರ ನಿಮಗೆಂತ ಸಹಾಯ ಬೇಕಾದ್ರೂ ನಾನ್ ಮಾಡ್ತೀನಿ.
ನೋಡು ಹೇಮ, ನಾನು I P S ಅಧಿಕಾರಿಯಾಗಿ ನಿಮ್ಮಪ್ಪ ಮಾಡುತ್ತಿರುವ ಭ್ರಷ್ಟಾಚಾರವನ್ನು ನಿರ್ನಾಮ ಮಾಡಿ ಈ ನಮ್ಮೂರ ಜನತೆಗೆ ನ್ಯಾಯ ದೊರಕಿಸಲೇಬೇಕು. ಅಂದಾಗ ಈ ಭೂಮಿಯ ಮೇಲೆ ಹುಟ್ಟಿದ್ದಕ್ಕೂ ಸ್ವಾರ್ಥಕ.
ಆಯ್ತು ರವಿ, ನಮ್ಮ ತಂದೆ ಮಾಡ್ತಿರುವ ಈ ಕೆಟ್ಟ ಕೆಲಸ ಯಾವುದೇ ಇದ್ರೂ ನಿಮ್ಗೆ ಫೋನ್ ಮಾಡಿ ನಾನ್ ತಿಳಿಸುತ್ತೇನೆ. ಯಾಕಂದ್ರೆ ತಂದೆಗೆ ಬುದ್ಧಿ ಕಲಿಸಿದ ಮಗಳಂತಾದ್ರೂ ಹೆಸರು ಬಂದ್ರು ಬರ್ತದೆ ಸಮಾಜದಲ್ಲಿ ನಡೆದಿದೆ.
ಅಷ್ಟು ಮಾಡು ಹೇಮ, ಆಮೇಲೆ ನೋಡು ಈ ರವಿಯ ಕೈ ಚಳಕ. ಪುಣ್ಯ ಪುಕಾರಿಗಳಂತೆ ಮೆರೆಯುತ್ತಿರುವ ನಿಮ್ಮಪ್ಪ ಹಾಗೂ ಅವನ ಬಲಗೈ ಬಂಟ ನಾಗೇಂದ್ರನನ್ನು ಸೆರೆ ಹಿಡಿದು ರೆಕ್ಕೆ ಬಲಿತ ಪಕ್ಷಿಯಂತೆ ಹಾರಾಡುತ್ತಿರುವ ಅವರ ರೆಕ್ಕೆಯನ್ನು ಕತ್ತರಿಸಿ ಅವರ ದರ್ಬಾರ್ದ ಕೋಟೆಗೆ ಅಧೋಗತಿ ತರುತ್ತೇನೆ. ಆಯ್ತು
ಆಯ್ತು ರವಿ, ಆದ್ರೆ ಈ ನಿಮ್ಮ ಸಾಧನೆಗೋಸ್ಕರ ನನ್ನ ಪ್ರಾಣವನ್ನು ಕೊಡಲು ಸಿದ್ಧನೂ ನಾನು. ಇದು ಆ ನನ್ನ ಪಾಪಿ ತಂದೆ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ.
ನೋಡು ಹೇಮ, ಒಂದು ಗಂಡು ಯಾವುದಾದರೂ ಒಂದು ಸಾಧನೆ ಮಾಡಿದೆ ಎಂದರೆ ಅದರ ಹಿಂದೆ ಒಂದು ಹೆಣ್ಣು ಇರುತ್ತದೆ. ಆ ಹೆಣ್ಣು
ನನ್ನ ಜೀವ ಇರುವವರೆಗೂ ನಿಮಗೋಸ್ಕರ ನನ್ನ ಪ್ರಾಣವನ್ನು ಕೊಡಲು ಸಿದ್ಧ. ಎಂತ ಸಹಾಯ ಮಾಡಲು ನಾನು ಸಿದ್ಧಳಾಗಿ ನಿಲ್ತೀನಿ.
ಆಯಿತು ಹೇಮ, ನಮ್ಮಣ್ಣನವರು ದಾರಿ ನೋಡುತ್ತಿರ್ತಾರೆ, ನಾನು ಹೋಗಿ ಬರುತ್ತೇನೆ.
ನಿಲ್ಲಿ, ಒಂದು ಸುಂದರವಾದ ಹೆಣ್ಣು ನಿಮ್ಮ ಕಣ್ಮುಂದೆ ನಿಂತರು ಕೂಡ ಆ ಹೆಣ್ಣಿನ ಬಗ್ಗೆ ವರ್ಣನೆ ಮಾಡದೆ ಏನು ಹೇಳದೆ ಹಾಗೆ ಹೋಗ್ತಾ ಇದ್ರಲ್ಲ, ಯಾಕೆ ಅಂತ?
ಅಂದರೆ ನಿನ್ನ ಮಾತಿನ ಅರ್ಥ?
ಅಂದ್ರೆ ಇಷ್ಟೇ, ಈ ನಿಮ್ಮ ಗುಣ, ಧೈರ್ಯ, ಸಾಹಸವನ್ನು ನಾ ತುಂಬಾನೇ ಮೆಚ್ಕೊಂಡಿದ್ದೀನಿ. I love you Ravi, I love you.
ನೀನು ಈ ಊರ ಗರ್ಭ ಶ್ರೀಮಂತನ ಮಗಳು, ನಾನು ಯಕಚಿತ ಒಬ್ಬ ಬಡ ರೈತನ ತಮ್ಮ. ನಾನು ನಿನ್ನನ್ನು ಪ್ರೀತಿಸುವುದುಂಟೆ?
ಪ್ರೀತಿಗೆ ಬಡತನ ಸಿರಿತನ ಎಂಬ ಭೇದ ನನ್ನಲ್ಲಿಲ್ಲ. ಸ್ವಲ್ಪ ನೀವೇ ವಿಚಾರ ಮಾಡಿ ನೋಡಿ.
ಆಯಿತು ಹೇಮ, ನಾ ನಾಳೆ ನಿಮ್ಮಪ್ಪ ನಮ್ಮ ಇಬ್ಬರು ಒಂದಾಗಿಗೆ ಒಂದಾಗುವಿಕೆಗೆ ಒಪ್ಪದಿದ್ದರೆ?
ಆ ಪಾಪಿಯ ಮಾತನ್ನು ನಾನು ಯಾವತ್ತೂ ಕೇಳುವುದಿಲ್ಲ. ಈ ಹೇಮ ತನ್ನ ಭವಿಷ್ಯವನ್ನು ತಾನೇ ರೂಪಿಸಿಕೊಳ್ಳುತ್ತಾಳೆ.
ಆಯಿತು ಹೇಮ, ನಮ್ಮ ಅಣ್ಣನವರನ್ನು ಒಂದು ಮಾತು ಕೇಳಿ ತಿಳಿಸುತ್ತೇನೆ, ಆಯ್ತೆ?
ಆಯ್ತು ರವಿ, ಈ ರವಿಗೆ ತಕ್ಕ ಹೆಂಡತಿಯಾಗಿ ಈ ಸಮಾಜದಲ್ಲಿ ಒಳ್ಳೆ ಗರತಿಯಾಗಿ ಬಾಳ್ತೀನಿ. ಆದ್ರೆ ಈ ರವಿ ಎಂದು ಈ ಹೇಮಳ ಕೈ ಬಿಡೋದಿಲ್ಲ ಅಂತ ಮಾತು ಕೊಡಿ.
ಆಯಿತು ಹೇಮ, ಆ ಸೂರ್ಯ ಚಂದ್ರರ ಸಾಕ್ಷಿಯಾಗಿ ನಾನು ನಿನ್ನನ್ನು ಕೈ ಬಿಡುವುದಿಲ್ಲ. ಆಯ್ತೆ? I love you Hema, I love you.
I love you.
That is propose. That God is this propose.
वाह रे वाह, क्या सीन है। Nice propose, but God is disposes.
Ravi, ನಾನು ಇನ್ನು ಹೋಗಿ ಬರ್ತೀನಿ, ಬಾಯ್.
ಆಯ್ತು ನೋಡಿ ಹೇಮ, ಹೋಗಿ.